Audio Jungle.
Hi friends, mister Yamanoor YouTube ಚಾನಲ್ಗೆ ಸ್ವಾಗತ. ಹೊಸ ಹೊಸ ವಿಡಿಯೋ ಜೊತೆಗೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಫೈಲ್ಸ್ ಗೋ ಬೈ ಗೂಗಲ್ನ ಅಂತ ಈ ಒಂದು ಆ್ಯಪ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಫ್ರೆಂಡ್ಸ್, ಮುಂದುವರೆದ ಭಾಗ ಹೇಳಬೇಕಾದ್ರೆ, ಸೊ ಫ್ರೆಂಡ್ಸ್, ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೇವ್ ಫೋಲ್ಡರ್ ಎನ್ನುವ ಆಪ್ಷನ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಸೊ ಫ್ರೆಂಡ್ಸ್, ಇದಕ್ಕೂ ಮುಂಚೆ ಸ್ಮಾಲ್ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ನೀವು ನಮ್ಮ ಒಂದು ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಈ ಮಾಡೋದ್ರಿಂದ ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತವೆ. ಡಿಜಿಟಲ್ ಯುಗದಲ್ಲಿ ಫೋನ್ನ ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು ಅಥವಾ tips and tricks, app reviews, ಇದೇ ರೀತಿ ಹೊಸ ಹೊಸ ಆ್ಯಪ್ ರಿವ್ಯೂಸ್ ಮಾಡ್ತಾನೆ ಇರ್ತೀನಿ. ಕೂಡಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೀವು ಸಹ ನಾವೊಂದು ಹೇಳ್ಕೊಡುವ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕಲಿತ್ರೆ ಫೋನ್ ಯೂಸ್ ಮಾಡುವ ಎಕ್ಸ್ಪರ್ಟ್ಸ್ಗಳಾಗ್ತೀರ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನೀವು ಫಸ್ಟ್ ಆಫ್ ಆಲ್ ನಾವೊಂದು ಆ್ಯಪ್ ಇನ್ಸ್ಟಾಲೇಷನ್ ಪ್ರೋಸೆಸ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆ ಒಂದು ಬೇಕಾ ವಿಡಿಯೋ ಬೇಕಿದ್ದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಹೋಗಿ ನೋಡ್ಕೊಬೋದು. ಸೊ ಬನ್ನಿ ಇವಾಗ ಈ ಒಂದು ನೆಕ್ಸ್ಟ್ ಮುಂದುವರೆದ ಭಾಗವನ್ನು ಮಾಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೇಫ್ ಫೋಲ್ಡರ್ ಅಂತಿದೆ ನೋಡಿ. ಈ ಒಂದು ಆಪ್ಷನ್ ಬಗ್ಗೆ ಹೇಳ್ತಿದ್ದೀನಿ. ಈ ಒಂದು ಆಪ್ಷನ್ ಏನಪ್ಪ ಅಂತಂದರೆ, ನಿಮ್ಮ ಒಂದು ಸೀಕ್ರೆಟ್ ಆಗಿರೋ ಫೋಟೋ, ವಿಡಿಯೋ, ಆಡಿಯೋ ಈ ಒಂದು ಫೈಲ್ಸ್ಗಳನ್ನು ಇಲ್ಲಿ ಮೂವ್ ಮಾಡ್ಬೋದು ಅಂತಂದರೆ, ನೋಡಿ ಫ್ರೆಂಡ್ಸ್, ನಾವಿವಾಗ ಅದನ್ನು ಯಾವ ರೀತಿ ಎನೇಬಲ್ ಮಾಡೋದು ಅಂತ ನೋ ಹೇಳ್ಕೊಡ್ತೀನಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ, ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಚೂಸ್ ಎ ಲಾಕ್ ಅಂತ ಬಂದಿದೆ. ಇಲ್ಲಿ ನೀವು ಪ್ಯಾಟರ್ನ ಸೆಟ್ ಮಾಡ್ಕೊಬೋದು, ಪಿನ್ನ ಸೆಟ್ ಮಾಡ್ಕೊಬೋದು. ಇಲ್ಲಿ ಪ್ರೈವಸಿ ಇಶ್ಯೂಸಿಂದ ಇದು ಸ್ವಲ್ಪ ಬ್ಲ್ಯಾಕ್ ಆಗಿ ಕಾಣ್ತಿರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾವೊಂದು ನಾವೊಂದು ಪಿನ್ ಮತ್ತೊಂದು ಸರ್ತಿ ಎಂಟರ್ ಮಾಡಬೇಕಂತ ಕೇಳುತ್ತೆ, ಕನ್ಫರ್ಮ್ ಕೇಳುತ್ತೆ. ಒಂದು ನಿಮಿಷ ಫ್ರೆಂಡ್ಸ್ ಇದು. ಸೊ ಫ್ರೆಂಡ್ಸ್, ಇಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ರೀತಿ ನಿಮಗೆ ಒಂದು ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಬೇಕಿದ್ರೆ ಓದ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಫರ್ಗೆಟ್ ಪಿನ್ ಅಂತ ಬಂದಿದೆ. ಅಂತ ಇದರ ಅರ್ಥ ಏನಪ್ಪ ಅಂತಂದರೆ, ನೀವೊಂದು ಪಿನ್ನ ಈ ಒಂದು ಪಿನ್ನ ಮರಿಬಾರ್ದು. ನೋಡಿ ಇಲ್ಲಿ ಗಾಟ್ it ಅಂತ ಕೊಡಿ. ನೋಡಿ ಫ್ರೆಂಡ್ಸ್, ಇದನ್ನು ನೀವು ಅನ್ಇನ್ಸ್ಟಾಲ್ ಮಾಡಿ ವಾಪಸ್ ಇನ್ಸ್ಟಾಲೇಷನ್ ಮಾಡಿದ್ರೆ ಈ ಒಂದು ಪಿನ್ ನಿಮಗೆ ಸೆಟ್ ಆಗಿರಲ್ಲ. ನೀವು ಫಸ್ಟಿಂದನೇ ಈ ಒಂದು ಪಿನ್ನೇ ಎನೇಬಲ್ ಮಾಡಬೇಕಾಗುತ್ತೆ. ನಾವು ಇವಾಗ ಯಾವ ರೀತಿ ಹೇಳ್ಕೊಟ್ಟಿದ್ದೀನಿ ಅದೇ ರೀತಿ. ಸೊ ಫ್ರೆಂಡ್ಸ್, ಇದಕ್ಕೆ ಮೂವ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಕ್ರೀನ್ಶಾಟ್ ನೋಡ್ತಿರ್ಬೋದು ನೀವು. ನೋಡಿ, ಎರಡು ಎರಡು ಸ್ಕ್ರೀನ್ಶಾಟ್ ಇವೆ. ಇಲ್ಲಿ ಫೈಲ್ಸ್ ಬೈ ಗೂಗಲ್ನ ಸ್ಕ್ರೀನ್ಶಾಟ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಎರಡು ನೋಡ್ತೇವೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಅವು ಇಲ್ಲಿ ನಿಮಗೆ ಶೋ ಆಗ್ತಿರಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ರೀತಿ ಆ್ಯಕ್ಷನ್ಸ್ ಫೈಲ್ ಅಂತ ಇರುತ್ತೆ ನೋಡಿ ಪಕ್ಕದಲ್ಲಿ. ಈ ರೀತಿ ಕೊಟ್ಟ ತಕ್ಷಣವೇ ಇಲ್ಲಿ ನಿಮಗೆ ಮೂವ್ ಟು ಸೇಫ್ ಫೋಲ್ಡರ್ ಅಂತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು ಪಿನ್ನ ಇಲ್ಲಿ ಎಂಟ್ರ್ ಮಾಡ್ಕೊಳ್ಬೇಕಾಗತ್ತೆ. ಈ ನಿಮ್ಮ ಒಂದು ಪಿನ್ನ ಎಂಟ್ರ್ ಮಾಡ್ಕೊಂಡ ತಕ್ಷಣವೇ ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ. ನೋಡಿ ಫ್ರೆಂಡ್ಸ್, ಇವಾಗ ಅಲ್ಲಿ ಹೋಗಿರುತ್ತದು. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಎರಡು ಸ್ಕ್ರೀನ್ಶಾಟ್ಗಳು ಇದ್ವು ಇಲ್ಲಿ, ಬಟ್ ಇವಾಗ ಒಂದೇ ಇದೆ. ಇನ್ನೊಂದು ಸರ್ತಿ ಇನ್ನೊಂದು ಮಾಡಿ ನೋಡ್ತೀನಿ, ಮಾಡಿ ನೋಡಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಿನ್ನ ಎಂಟ್ರ್ ಮಾಡಲಿಕ್ಕೆ ಕೇಳ್ತಾ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾನೆ ಇಲ್ಲ ಅವು. ಇವು ಅಷ್ಟೇ ಅಲ್ಲದೆ ವಿಡಿಯೋ ಸಹ ನಾವು ಇಲ್ಲಿ ಮೂವ್ ಮಾಡ್ಬೋದು. ಅದು ಯಾವ ರೀತಿ ಅಂತ ನೋಡೋಣ. ಆ್ಯಸ್ ಯೂಸ್ವಲ್ ನೀವು ಒಂದು ಪಿನ್ ಎಂಟ್ರ್ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ವಿಡಿಯೋ ಇತ್ತು, ಬಟ್ ಇವಾಗ ಅದು ಶೋ ಆಗ್ತಾ ಇಲ್ಲ. ಸೊ ಫ್ರೆಂಡ್ಸ್, ಈ ರೀತಿ ಈ ಒಂದು ವಿಡಿಯೋಗಳನ್ನು ನೀವು ಗ್ಯಾಲರಿಯಲ್ಲಿ ಹೋಗಿ ನೋಡಿದರೆ ಸಹ ಸಿಗಲ್ಲ, ಒಂದು ವಾಟ್ಸಪ್ಪಲ್ಲಿ ಹೋಗಿ ನೋಡಿದರೆ ಸಹ ನಿಮಗೆ ಸಿಗೋ ಶೋ ಆಗ್ತಾನೇ ಇರಲ್ಲ. ನೀವು ನೋಡಬೇಕಪ್ಪ ಅಂತಂದರೆ ಸೇಫ್ ಫೋಲ್ಡರ್ ಅಂತ ಇರುತ್ತೆ ನೋಡಿ ಇಲ್ಲಿ. ಒಂದು ನಿಮಿಷ ಫ್ರೆಂಡ್ಸ್, ಸಾರಿ, ಒಂದು ನಿಮಿಷ. ಇಲ್ಲಿ ನಾವೊಂದು ಪಿನ್ ಎಂಟ್ರ್ ಮಾಡ್ಕೊತೀನಿ. ಪಿನ್ ಎಂಟ್ರ್ ಮಾಡಿದ ತಕ್ಷಣವೇ ನೆಕ್ಸ್ಟ್ ಅಂತ ಇರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದೆವು ಸ್ಕ್ರೀನ್ಶಾಟ್ಗಳು ಇಲ್ಲಿ ಯಾವಾಗ ಇಲ್ಲೆಲ್ಲ ಶೋ ಆಗ್ತಾ ಇರುತ್ತೆ. ಸೊ ದಯವಿಟ್ಟು ಈ ಒಂದು ಆಪ್ಷನ್ನ ನೀವು ಎನೇಬಲ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನಿಮ್ಮ ಸೀಕ್ರೆಟ್ ಫೋಟೋಗಳು ಇರ್ತವೆ, ಆ ಒಂದು ಪರ್ಪಸ್ಗೋಸ್ಕರ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ನಿಮಗೆ ಟಿಪ್ಸ್ ಇಷ್ಟವಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ಗೈಸ್.